ಕಾಲಿಗೆ ಯಾರು ಬೀಳ್ಬೇಕು ಅನ್ನೋದು ರಣಗಲ್ ಬಂದು ನೋಡಿ ಇವತ್ತು.
ಅಣ್ಣ, ಬಾಕ್ಸ್ ಆಫೀಸ್ ಬ್ರಹ್ಮ ಅಣ್ಣವ್ರ ಮನೆ ಸಿಂಹ ಗಂಡುಗಲಿ ಕುಮಾರ ರಾಮ ಫ್ಯಾಮಿಲಿ.
ಒರಿಜಿನಲ್ ಕರ್ನಾಟಕದ ಒರಿಜಿನಲ್ ಒರಿಜಿನಲ್ ಬಾಸು ಕರ್ನಾಟಕದ ಶಿವರಾಜ್ ಕುಮಾರ್.
ಬಾಸು ಅಂದ್ರೆ ಇವರೇ, ಬೇರೆಯವರೆಲ್ಲ ಬಾಸು ಅಂತ ಅಲ್ಲ, ಇಲ್ಲ ಇಲ್ಲಿ ಇವರು ಬಾಸು.
ಓಜಿ ಅಂತ ಏನ್ ಹೇಳ್ತೀವಿ ಅದು ಶಿವಣ್ಣ ಮಾತ್ರ. ಭೈರತಿ ರಣಗಲ್ ಒಳ್ಳೆ ಕಂಟೆಂಟು, ಒಳ್ಳೆ ಮೇಕಿಂಗು, ಜನ ಬಂದು ಥಿಯೇಟ್ರಲ್ಲೇ ನೋಡಬೇಕು, ಆರಾಮಾಗಿ ನೋಡಿ, ಒಳ್ಳೆ film. O G is back, O G is back, O G is back. Jai Shivanna, Jai Puneeth.
ನಾವು ಯಾರಿಗೂ ಕಿಂಡಲ್ ಮಾಡಲ್ಲ, ನಾವಂತ ಒಂದೇ. ಜೈ ಶಿವಣ್ಣ, ಜೈ ರಾಜಣ್ಣ, ಜೈ ಅಪ್ಪು ಅಭಿಮಾನಿ.
ರಾಜ್ಕುಮಾರ್ ಅವ್ರ ಹೆಸರು ಉಳ್ಸಕ್ಕೆ ಅಪ್ಪು ಅವರು ಬಿಟ್ರೆ ಶಿವಣ್ಣವರೇ, ಶಿವಣ್ಣವರೇ.
ರಾಜ್ಕುಮಾರ ಪಿಕ್ಚರ್ ಹಂಗೆ ನಾವು ಅಣ್ಣವ್ರ ವಂಶದವರು, ಅದೇ ತರ ಅಣ್ಣವ್ರ ವಂಶದವ್ರು ಹೆಂಗ್ ಬರ್ತಾರೆ ಹಂಗೆ ಫ್ಯಾಮಿಲಿ ಹೆಣ್ಮಕ್ಳು.
ಈ ವಯಸ್ಸಲ್ಲಿ ಶಿವಣ್ಣ ಈ ರೀತಿ ರೇಂಜಲ್ಲಿ ಫಿಲಮ್ ಮಾಡಿದ್ದಾರೆ ಅಂದ್ರೆ ಅವ್ರಿಗೆ ವಯಸ್ಸಾಗಿದೆ ಏನೋ ಗೊತ್ತಿಲ್ಲ ಸರ್. ಯಾವತ್ತು ದೊಡ್ಡ ಮನೆ ಅಂದ್ರೆ ದೊಡ್ಡ ಮನೆನೇ ಸರ್, ದೊಡ್ಡ ಮನೆನೇ. ಫಿಲಮ್ ಮಾತ್ರ ಸೂಪರ್ ಸರ್.
ಶಿವಣ್ಣ ಆಕ್ಟಿಂಗ್ ಯಾವ ಮಾಡಕ್ಕಾಗಲ್ಲ ಕಣ್ರೆ, ಸೂಪರ್ ಆಗತ್ತೆ ಕಣ್ರೆ.
ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಶಿವರಾಜ್ ಕುಮಾರ್ ಒಳ್ಳೆ ಮೂವಿ ಇದೆ, ಎಲ್ಲ ಮಾಡ್ಕೊಂಡು ನೋಡಬೇಕು, ಇದು ಇನ್ನೆಲ್ಲೂ ಸಿಗಲ್ಲ.
ಇಂಟರ್ವಲ್ ಬಂದ್ರೆ ಥಿಯೇಟರ್ ಕಿತ್ತೋಗುತ್ತೆ. ರವಿ ಬಸ್ರೂರ್ ಹೇಳಿದ್ರು ಅದು ಪಕ್ಕ ಆಗುತ್ತೆ.
ಸ್ಟೋರಿ ಮಾತ್ರ ಚೆನ್ನಾಗಿದೆ, ಫೈಟ್ ಎಲ್ಲ ಚೆನ್ನಾಗಿದೆ. ಶಿವಣ್ಣ ಅವರು ಒಳ್ಳೆ ಮೂವಿ ಮಾಡಿದ್ದಾರೆ. ಈ ಮೂವಿ ಇನ್ನೂರ್ ಮುನ್ನೂರು ದಿನ ಓಡುತ್ತೆ ಅಂತ ಹೇಳ್ತಾ ಇದ್ದೀವಿ. ಜೈ ಶಿವರಾಜ್ ಕುಮಾರ್ ಅವ್ರಿಗೆ.
ಸರ್ ಹಂಡ್ರೆಡ್ ಡೇಸ್ ಪಕ್ಕ. ಫಸ್ಟ್ ಹಾಫ್ ಬಿರುಗಾಳಿ, ಸೆಕೆಂಡ್ ಹಾಫ್ ಸುಂಟರ್ ಗಾಳಿ. ಡಾಕ್ಟರ್ ಶಿವಣ್ಣ, ಡಾಕ್ಟರ್ ಶಿವಣ್ಣ.
ಸೂಪರ್ ಕಣ್ರಿ. ಶಿವಣ್ಣ ಆಕ್ಟಿಂಗ್ ಯಾವ ಮಾಡಕ್ಕಾಗಲ್ಲ ಕಣ್ರೆ, ಸೂಪರ್ ಆಗತ್ತೆ ಕಣ್ರೆ.
ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಶಿವರಾಜ್ ಕುಮಾರ್ ಒಳ್ಳೆ ಮೂವಿ ಇದೆ, ಎಲ್ಲ ಮಾಡ್ಕೊಂಡು ನೋಡಬೇಕು, ಇದು ಇನ್ನೆಲ್ಲೂ ಸಿಗಲ್ಲ. ಫಸ್ಟ್ ಕ್ಲಾಸ್ ಸಿನಿಮಾ ಮಾಡಿದ್ದಾರೆ.
ಈ ವಯಸ್ಸಲ್ಲಿ ಸರ್, ಈ ವಯಸ್ಸಲ್ಲಿ ಶಿವಣ್ಣ ಈ ರೀತಿ ರೇಂಜಲ್ಲಿ ಫಿಲಮ್ ಮಾಡಿದ್ದಾರೆ ಅಂದ್ರೆ ಅವ್ರಿಗೆ ವಯಸ್ಸಾಗಿದೆ ಏನೋ ಗೊತ್ತಿಲ್ಲ ಸರ್. ಯಾವತ್ತು ದೊಡ್ಡ ಮನೆ ಅಂದ್ರೆ ದೊಡ್ಡ ಮನೆನೇ ಸರ್, ದೊಡ್ಡ ಮನೆನೇ. ಫಿಲಮ್ ಮಾತ್ರ super sir, super sir,
super sir film. Bhairathi Ranagal super. ದೊಡ್ಡ ಮನೆ ದೊಡ್ಡ ಮನೆನೇ. Bhairathi Ranagal super. Hattrick hattrick hundred hundred days ಓಡೇ ಹೊಡೆದ್ರೆ ನಮ್ಮ boss doctor Raj Shivaraj Kumar.
ಚೆನ್ನಾಗಿದೆ.
ಮಾಸ್ಕೆ ಬಾಸು ಶಿವಣ್ಣ, ಮಾಸ್ಕೆ ಬಾಸು ಶಿವಣ್ಣ ಅಣ್ಣ ಸೂಪರ್ ಆಗಿದೆ.
ಪಕ್ಕಾ ಪ್ಯಾನ್ ಇಂಡಿಯಾ ಸಿನಿಮಾ ಅಂದ್ರೆ ಈ ಲೆವೆಲ್ಗೆ ಇರಬೇಕು. ಪಕ್ಕಾ ಪ್ಯಾನ್ ಲೆವೆಲ್ಗೆ ಇರಬೇಕು.
ರಣಗಲ್ ರಣಗಲ್ ಯಾರು ಅಂತ ಫಿಲಂ ಬಂದು ನೋಡಿ, ಪಾರ್ಟ್ ಟೂ ಅಲ್ಲ ಪಾರ್ಟ್ ಒನ್ ಅಲ್ಲಿ ನೋಡಿ, ಯಾರ ಕಾಲಿಗೆ ಯಾರು ಬೀಳ್ಬೇಕು ಅನ್ನೋದು ರಣಗಲ್ ಬಂದು ನೋಡಿ ಇವತ್ತು.
ಅಣ್ಣ, ಬಾಕ್ಸ್ ಆಫೀಸ್ ಬ್ರಹ್ಮ ಅಣ್ಣವ್ರ ಮನೆ ಸಿಂಹ ಗಂಡುಗಲಿ ಕುಮಾರ ರಾಮ ಫ್ಯಾಮಿಲಿ ಸರ್, ಎಲ್ಲರೂ ನೋಡಬೇಕು. ರಾಜ್ಕುಮಾರ ಪಿಕ್ಚರ್ ಹಂಗೆ ನಾವು ಅಣ್ಣವ್ರ ವಂಶದವರು, ಅದೇ ಥರ ಅಣ್ಣವ್ರ ವಂಶದವ್ರು ಹೆಂಗೆ ಬರ್ತಾರೆ ಹಂಗೆ ಫ್ಯಾಮಿಲಿ ಹೆಣ್ಮಕ್ಳು ಎಲ್ಲ ಕುತ್ತಿ ಫಿಲಮ್ ನೋಡೋ ಥರ ಐತೆ ಅಣ್ಣ. ಸೂಪರ್ ಆಗೈತೆ. ಹೆಣ್ಮಕ್ಳು ದೊಡ್ಡ ಮನೆ ದೊಡ್ಡ ಮನೆ ನಾವತ್ತವೆ, ನಾವು ಯಾರಿಗೂ ಕಿಂಡಲ್ ಮಾಡಲ್ಲ, ನಾವಂತ ಒಂದೇ. ಜೈ ಶಿವಣ್ಣ, ಜೈ ರಾಜಣ್ಣ, ಜೈ ಅಪ್ಪು ಅಭಿಮಾನಿ.
ಸೂಪರ್ ಅಣ್ಣ, ಅಣ್ಣ ನೋಡ್ಬೋದಣ್ಣ, ಸೂಪರು.
ಸೂಪರ್ ಆಗಿದೆ, ಹೋಗ್ ನೋಡಿ. ಹೇಳೋದ್ ಬೇಕಾಗಿಲ್ಲ, ಹೋಗ್ ಮೊದ್ಲು ಒಂದ್ಸಲ ನೋಡಿ ಅಷ್ಟೇ.
ಮೇಕಿಂಗ್ ಬಗ್ಗೆ ಹೇಳು.
ನನ್ಗೆಲ್ಲ ಇಷ್ಟ ಆಯ್ತು ಅಣ್ಣ, ಮ್ಯೂಸಿಕ್ ಇಷ್ಟ ಆಯ್ತು. ಇಂಟರ್ವಲ್ ನೋಡಿ, ಇಂಟರ್ವಲ್ ಚಿಂದಿ. ಹಂಡ್ರೆಡ್ ಅಲ್ಲ, ಟೂ ಹಂಡ್ರೆಡ್ ಡೇಸ್ ಓಡೇ ಓಡುತ್ತೆ, ಹೋಗಿ ನೋಡಿ ಒಂದ್ಸಲ. Making, music, B G M next level.
Level ಶಿವಣ್ಣನ ಆಕ್ಟಿಂಗ್ ಮಾತ್ರ ಚಿಂದಿ.
ಇಂಟರ್ವಲ್ ಬಂದ್ರೆ ಥಿಯೇಟ್ರ್ ಕಿತ್ತೋಗುತ್ತೆ. ರವಿ ಬಸ್ರೂರ್ ಹೇಳಿದ್ರು, ಅದು ಪಕ್ಕ ಆಗುತ್ತೆ.
ಆಗೋಯ್ತು.
ಹೋಗ್ ನೋಡಿ.
ಒರಿಜಿನಲ್ ಕರ್ನಾಟಕದ ಒರಿಜಿನಲ್ ಒರಿಜಿನಲ್ ಬಾಸು ಕರ್ನಾಟಕದ ಶಿವರಾಜ್ ಕುಮಾರ್.
ಬಾಸು ಅಂದ್ರೆ ಇವರೇ, ಬೇರೆಯವರೆಲ್ಲ ಬಾಸು ಅಂತ ಅಲ್ಲ. ಇಲ್ಲ, ಇಲ್ಲಿ ಇವರು ಬಾಸು, ರಿಯಲ್ ಬಾಸು ಶಿವಣ್ಣ.
ಯಾವ ಗನ್ನು?
ಯಾವ ಗನ್ನು ನಡೆಯಲ್ಲ, ಯಾರ್ದು ನಡೆಯಲ್ಲ.
ಇಲ್ಲಿ ಗನ್ನು ಲಾಂಗು ಎರಡು ಹಿಡಿತಾರೆ.
ಗನ್ನು ಎರಡು ಇಲ್ಲೇ ಐತೆ, ಬನ್ನಿ ನೋಡಿ ಅಂತೇಳಿ ಸಿನಿಮಾನ. ಲಾಂಗ್ ಹಿಡಿದ್ಬಿಡ್ತಾರೆ ಎಲ್ಲ. ಲಾಂಗ್ ಹಿಡಿದ್ಬಿಟ್ರೆ ನಾನು ಲಾಂಗ್ ಹಿಡಿತೀನಿ ಅಂತಾರೆ. ಶಿವಣ್ಣ ಅಂತಾರೆ, ಯಾರು ಲಾಂಗ್ ಹಿಡಿಯಕ್ಕಾಗಲ್ಲ. ಶಿವ she- she- Shivanna ಅಂತಾರೆ, ಯಾರು ಲಾಂಗ್ ಹಿಡಿಯಕ್ಕಾಗಲ್ಲ. ಒಟ್ನಲ್ಲಿ ಪ್ರೂವ್ ಮಾಡ್ತಾರೆ ಅದನ್ನ, ಸಿನಿಮಾ ಬಂದು ಬಂದು ನೋಡಿ ಅಂತೇಳಿ.
ಫಿಲಮ್ ಮಾತ್ರ ಸೂಪರ್ ಆಗಿದೆ ಸರ್. ನೀವು ಹೋಗ್ಬೋದು ಕಣೆ, ಹೋಗಿ.
First half first half class, second half full of mass.
ಅಣ್ಣ, ಸಿನಿಮಾ ಏನು ನೋಡ್ತೀರಾ ನೀವು? ಆ ಸಿನಿಮಾ ಈ ಸಿನಿಮಾ ಅಲ್ಲ ಅಣ್ಣ, ಬನ್ನಿ ಕನ್ನಡ ಸಿನಿಮಾ ನೋಡಿ. ಏನು ನಮ್ಮ ಶಿವರಾಜ್ ಕುಮಾರ್ ಅವರು ನಟನೆ ಮಾಡಿದ್ದಾರೆ ನೋಡಿ, ಐವತ್ತೆರಡು ವರ್ಷ, ಅರವ ಅರವತ್ತು ವರ್ಷ ಆದರೂ ಅವ್ರು ಹಂಗೆ ಇದ್ದಾರೆ. ಸೊ ಇನ್ನು ನೂರು ವರ್ಷ ಆದರೂ ಅವ್ರು ಅದೇ ಥರ ಇರ್ತಾರೆ. ರಾಜ್ಕುಮಾರ್ ಅವ್ರ ಹೆಸರನ್ನ ಉಳ್ಸಕ್ಕೆ ಅಪ್ಪು ಅವರು ಬಿಟ್ಟರೆ ಶಿವಣ್ಣವರೇ, ಶಿವಣ್ಣವರೇ. ಜೈ ಶಿವಣ್ಣವ್ರಿಗೆ, ಶಿವಣ್ಣವ್ರಿಗೆ. ಶ್ರೀಮುರಳಿ ಅವರು ಏನು ಫಸ್ಟ್ ಹಾಫ್ ಅಲ್ಲಿ ಇತ್ತು, ಮಫ್ತಿಲ್ ಏನಿತ್ತು, ಶಿವಣ್ಣ ಆದ್ರೂ ಡಬಲ್ ಮಾಡೋರು ಇದರಲ್ಲಿ. ಜೈ ಶಿವಣ್ಣಗೆ, ಪುನೀತ್ ರಾಜ್ಕುಮಾರ್ಗೆ.
ಸೂಪರ್ ಆಗಿ ಮಾಡಿದ್ದಾರೆ ಮೂವಿ ಅಂತೂ. ಶಿವಣ್ಣ ಅವ್ರಿಗೆ ಜೈ, ಶಿವಣ್ಣ ಅವ್ರಿಗೆ. ಸ್ಟೋರಿ ಎಲ್ಲ ಚೆನ್ನಾಗಿದೆ, ಫೈಟ್ ಚೆನ್ನಾಗಿದೆ. ಸ್ಟೋರಿ ಮಾತ್ರ ಚೆನ್ನಾಗಿದೆ, ಫೈಟ್ ಎಲ್ಲ ಚೆನ್ನಾಗಿದೆ. ಶಿವಣ್ಣ ಅವರು ಒಳ್ಳೆ ಮೂವಿ ಮಾಡಿದ್ದಾರೆ. ಈ ಮೂವಿ ಇನ್ನೂರು ಮುನ್ನೂರು ದಿನ ಓಡುತ್ತೆ ಅಂತ ಹೇಳ್ತಾ ಇದೀವಿ. ಜೈ ಶಿವರಾಜ್ ಕುಮಾರ್ ಅವ್ರಿಗೆ.
ಸರ್, ಹಂಡ್ರೆಡ್ ಡೇಸ್ ಪಕ್ಕ. ಫಸ್ಟ್ ಹಾಫು ಬಿರುಗಾಳಿ ಆದರೆ ಸೆಕೆಂಡ್ ಹಾಫ್ ಸುಂಟ್ರ ಗಾಳಿ. ಡಾಕ್ಟರ್ ಶಿವಣ್ಣಂಗೆ, ಡಾಕ್ಟರ್ ಶಿವಣ್ಣಂಗೆ.
Super film, super film. Original gangster is back. O G ಅಂತ ಏನು ಹೇಳ್ತೀವಿ ಅದು ಶಿವಣ್ಣ ಮಾತ್ರ. ಭೈರತಿ ರಣಗಲ್ ಒಳ್ಳೆ ಕಂಟೆಂಟು, ಒಳ್ಳೆ ಮೇಕಿಂಗು, ಜನ ಬಂದು ಥಿಯೇಟ್ರಲ್ಲೇ ನೋಡಬೇಕು, ಆರಾಮಾಗಿ ನೋಡಿ. ಒಳ್ಳೆ film. O G is back, O G is back, O G is back. Jai Shivanna, Jai Puneeth.